ನಾನು ರೂರಲ್ ಎಲ್ಲೂ ಏನು ಸಮಸ್ಯೆ ಆಗ್ತಾ ಇಲ್ಲ. ನಂಗಲಿ ಒಂದು ದಿವಸದಲ್ಲೇ ಇಡೀ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಅದೇನು ಪೊಲೀಸ್ ಇಲಾಖೆ ವೈಫಲ್ಯ ಅಂತನೋ, ಇಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಸಿಗ್ತಾ ಇಲ್ಲ ಅಂತನೋ, ವಿಜಿಲೆನ್ಸಿ ಫೇಲ್ಯೂರ್ ಆಗಿದೆ ಅಂತನೋ ನನ್ಗೆ ಗೊತ್ತಿಲ್ಲ. ನಾನು ಅದೇ ನೆನ್ನೆಲ್ಲ ಮೊನ್ನೆ ಬೆಳಗ್ಗೆ, ನೆನ್ನೆಲ್ಲ ಮೊನ್ನೆ IPL ದಂಧೆ ಆಡ್ತಕ್ಕಂಥ ಒಬ್ಬ ಹುಡುಗ ಅದು ನೇಣು ಹಾಕೊಂಡಿರೋದು ಇಲ್ಲ ಸೂಸೈಡು ಇಲ್ಲ ಮರ್ಡ್ರು ಅಂತ ಗೊತ್ತಾಗ್ತಾ ಇಲ್ಲ. ಅರ್ಥ ಆಯ್ತಾ ನಿಮ್ಗೆ? ಕೊನೆಯ ಕಾಲ ಎತ್ಕೊಂಡ್ರೆ ಯಾರ ಜೊತೆ ವಹಿವಾಟಾಗಿದೆ ಅಂತ ಎತ್ಕೊಂಡ್ರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ IPL betting ಆಡಿದ್ದಾನೆ. ಅವತ್ತು ನೈಟ್ 8:10ಕ್ಕೆ ಅಮೌಂಟ್ ಕಳ್ಸವನೆ ಫೋನ್ಪೇಯಿಂದ. ಅರ್ಥ? ನಾನು ಹತ್ರದಲ್ಲೇ ಆಡಿಯೋ ಬಿಡ್ತೀನಿ. ಪೊಲೀಸ್ ಇಲಾಖೆ ಯಾಕೆ, ನನ್ನ ಇಲಾಖೆ ಅಲ್ವ ಈಗ? ನನಗೂ ಅವ್ರೇನು ಟೈಮ್ ತಗೊಂಡ್ರೆ ತಗೊಳ್ಳಿ, ಮಿಕ್ಕಿದ ಉತ್ತರ ನಾನು ಕೊಡ್ತೀನಿ. ಅದೇನೋ ಗೊತ್ತಿಲ್ಲ, ಹೋಗಿ ಹೋಗಿ ಆ ನಂಗಲಿ ಇದೆ, ನನಗೆ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ನೀವು ನೋಡಿ, ಆ ನಂಗಲಿ ಜ್ಯುವೆಲ್ಸಲ್ಲೇ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ನನ್ನ ಪ್ರಕಾರವಾಗಿ ಪೊಲೀಸ್ ಇಲಾಖೆ ವೈಫಲ್ಯನೋ ಇಲ್ಲ ಏನು ಸರಿಯಾಗಿ ಅದು ಅರ್ಥ ಆಗ್ತದೆ ಅಂತ ಅರ್ಥ ಆಗ್ತಾ ಇಲ್ಲ. ನನ್ನ ಹತ್ರದಲ್ಲೇ ಪೊಲೀಸ್ ಇಲಾಖೆ ನಾಳೆ ಅಥವಾ ನಾಳಿದ್ದು ಮೀಟಿಂಗ್ ಕಾಲ್ ಮಾಡ್ತಾ ಇದ್ದೇನೆ, ಉತ್ತರ ಕೇಳ್ತೀನಿ. ಹೇಳಿದ್ದಾರೆ, ನಂಗೆ 4 ಡೇಸ್ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ತಗೊಳ್ಳಿ ಅವರು. ನನ್ನ ಹತ್ರ ಏನು ನಮ್ಮ ಹತ್ರ ಏನು ಇನ್ಫಾರ್ಮೇಷನ್ ಕೊಡ್ತೀನಿ, ಉತ್ತರ ಕೊಡ್ತೀನಿ.
ಅಲ್ಲಿ ಒಂದು ದೊಡ್ಡ ಮುಖಂಡರೇ ಯಾರಾದರೂ ಇನ್ವಾಲ್ವ್ ಇದ್ದಾರೆ ಅಂತ ಸರ್ಕಾರ ಬಂದಿತ್ತ?
ಸರ್, ನನಗೆ ತಪ್ಪು ತಿಳ್ಕೊಂಬೇಡಿ ಸರ್. ನಾನು ಮುಳಬಾಗಲು ಒಂದು ಐತಿಹಾಸಿಕ ಸ್ಥಳ, ಐತಿಹಾಸಿಕ ದೇವ್ರ ನಾಡು ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಬಟ್ ಮುಳಬಾಗಿಲಲ್ಲಿ ಕಾಣದಂತ ಕೈಗಳು ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಟಿವಿಲಿ ಬರ್ತಾ ಇದೆ ಸರ್, ನೋಡಿದೆ ನಾನು. ಬರ್ತಾರೆ ನಕಲಿ ಹಾಲು ಪೌಡರ್ ಮಾಡಿ ಬೇಕಾ ಈ ಕೆಲಸ ಮಾಡೋದು? ನನಗೂ ಬಂತು ಮಾಹಿತಿ, ಎಲ್ಲ ದೊಡ್ಡ ಕೈವಾಡ ಇದೆ ಅಂತ. ಆ ಪುಣ್ಯಾತ್ಮ ಬೇರೆ ಮಾಡೋ ಕೆಲಸ ಇಲ್ವಾ ಇಲ್ಲಿ? ಇದೇ ಕೆಲಸ ಮಾಡಬೇಕು. ಹಾಲು ಕೊಡೋ ಮಕ್ಕಳು ಪೌಡರ್ ವಿಷ ಹಾಕ್ತಾರೆ ಅಂತಂದ್ರೆ ಇದೇನಿದೆ ಅರ್ಥನೇ ಆಗ್ತಾ ಇಲ್ಲ. ಅದು ಆ ನಂಗಲಿ ಜ್ಯುನಿಸ್ಡಿಕ್ಷನ್ ನಡೀತಾ ಇದೆ ಅಂತಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾರೆ ಅರ್ಥ ಆಗ್ತಾ ಇಲ್ಲ. ಇದು ನನ್ನ ವೈಫಲ್ಯ ಅಂತ ಅರ್ಥ ಆಗ್ತಾ ಇಲ್ವಾ? ಅದಕ್ಕೆ ನಾನು 4 ಡೇಸ್ ಟೈಮ್ ಕೊಟ್ಟಿದ್ದೀನಿ. ಅದಾದ್ಮೇಲೆ SP ಅವ್ರನ್ನ ಕರೆದು ಒಂದು ನಾನು ಮೀಟಿಂಗ್ ಮಾಡ್ತೀನಿ.